ವೈಕುಂಠ ಗಂಗಾ ತೊಟ್ಟಿಲಮಡು ಜಾತ್ರೆಯಲ್ಲಿ ದಾಸಯ್ಯರು ತಿರುನಾಮವನ್ನು ಹಾಕ್ತಾ ಇರೋದನ್ನ ನೋಡ್ಬೋದು. ಚಲುವರಾಯ ಸ್ವಾಮಿಯ ತಿರುನಾಮವನ್ನು ಅವ್ರಿಗೆಲ್ಲ ಹಾಕ್ತಾ ಇದ್ದಾರೆ. ಎಲ್ಲರೂ ಗೋವಿಂದನ ಭಕ್ತಿಯಿಂದ ದಾಸಯ್ಯನ ಬಳಿ ಕೆಂಚಣ್ಣ ಮತ್ತು ಕರಿಯಣ್ಣರನ್ನ ಇಟ್ಟಿರ್ತಾರೆ. ಬಾನಿಕೆ ಮತ್ತು ಗೋಪಾಲ, ಕೆಂಚಣ್ಣ, ಕರಿಯಣ್ಣ ತಿರುನಾಮವನ್ನು ಸ್ತ್ರೀಯರು ಪುರುಷರು ಯಾವ ಭೇದವೂ ಇಲ್ಲದೆ ಎಲ್ಲರೂ ಕೂಡ ಧರಿಸ್ತಾರೆ.
ಅಲ್ಲೇ ನಿಮ್ನೆ ಕರ್ಕೊಂಡು ಹೋಗಕ್ ಬಂದೆ,
ಸೊ ತಿರುನಾಮ ತುಂಬ ಚೆನ್ನಾಗಿರುವಂತಹ ತಿರುನಾಮವನ್ನು ನೋಡ್ಬೋದು ಎಲ್ಲರೂ ಕೂಡ.
ಇರಿ ಇರಿ ಇರಿ, ಅಲ್ಲಿ ಅಲ್ಲಿ ಇಟ್ಟಿದ್ರಲ್ಲ ಅವ್ರ ಹತ್ರ ನಿಂತಿರಿ, ಕರ್ಕೊಂಬರ್ತೀನಿ. ಅಲ್ಲಿ ಮೈ ಅಲ್ಲಿ ಇಟ್ಕೊಂಡವ್ರಲ್ಲ, ಕೈ ಕಟ್ಕೊಂಡು ನಿಂತಿದಾರಲ್ಲ ಅವ್ರು ನಮ್ಮ ಸ್ಟಾಫು.
ಇಲ್ಲಿ ಯಾವುದೇ ಭೇದ ಇಲ್ಲದೆ ತಿರುನಾಮವನ್ನು ಎಲ್ಲರೂ, ಸ್ತ್ರೀಯರು, ಪುರುಷರು, ಮಕ್ಕಳು ಎಲ್ಲರೂ ಕೂಡ ಧರಿಸ್ಕೊಳ್ತಾರೆ. ಸೊ ಹೀಗೆ ಕೆಲವರು ಸಂತೋಷವಾದರೆ ಒಂದು ಕಾಣಿಕೆಯನ್ನು ಕೊಡ್ತಾರೆ, ಇಲ್ಲದೆ ಹೋದ್ರೆ ಅದು ಇಲ್ಲ. ಭಗವದ್ ಭಕ್ತಿ.
ರಮಣ ಗೋವಿಂದ, ರಮಣ ಗೋವಿಂದ, ಗೋವಿಂದ, ಗಂಗಾದೇವಿಯ ಪಾದಕ್ಕೆ ಗೋವಿಂದ, ಬಸವಣ್ಣ ದೇವರ ಪಾದಕ್ಕೆ ಗೋವಿಂದ, ಸೂರ್ಯ ಚಂದ್ರಾದಿಗಳ ಪಾದಕ್ಕೆ ಗೋವಿಂದ, ದೇವರ ಪಾದಕ್ಕೆ ಗೋವಿಂದ.
ಇದು 1000 ವರ್ಷದಿಂದ ಬಂದಿರುವಂತಹ ಪರಂಪರೆ. ಶ್ರೀ ರಾಮಾನುಜರ ಕಾಲದಿಂದಲೂ ಈ ಪರಂಪರೆಗಳು ನಮ್ಮಲ್ಲಿ ಕಾಣಿಸ್ತದೆ. ಇದು ಮೇಲುಕೋಟೆಯ ತೊಟ್ಟಿಲಮಡು ಜಾತ್ರೆಯಲ್ಲಿ ಇವತ್ತು ಇರುವಂತಹ ಎಲ್ಲ ಭಕ್ತರನ್ನ ನಾವು ನೋಡಬಹುದು. ಸುಂದರವಾದ ಕಾಡಿನ ಪರಿಸರದಲ್ಲಿ ಗಂಗೆಗೆ ಪೂಜೆಯನ್ನು ಮಾಡ್ತಾ ಗಂಗೆ ತೊಟ್ಟಿಲಮಡು ಹರಿತಾ ಇದೆ. ವಿರಜಾ ಗಂಗೆ ಅಂತ ನೀವು ಅಲ್ಲಿ ನೋಡಬಹುದು. ದೊಡ್ಡ ಕಾಡಿನಂತಹ ಪರಿಸರ. ರಾತ್ರಿಯ ಹೊತ್ತು ಚಂದ್ರನನ್ನ ನೀವು ನೋಡಬಹುದು. ಅಲ್ಲಲ್ಲಿ ಗಂಗಾ ಪೂಜೆಯನ್ನು, ತೊಟ್ಟಿಲಮಡು ವಿರಜಾ ಪೂಜೆಯನ್ನು ಮಾಡ್ತಾರೆ, ವೈಕುಂಠ ಗಂಗೆಯ ಪೂಜೆಯನ್ನು. ಎಲ್ಲ ಭಕ್ತಾದಿಗಳು ಸ್ನಾನವನ್ನು ಮಾಡಿ ಇಲ್ಲೆಲ್ಲ ನೋಡಬಹುದು. ಪ್ರಾಚೀನವಾದ ಕೋಟ್ಯಾಂತರ ವರ್ಷದ ಬಂಡೆಗಳು. ಮೊದಲೆಲ್ಲ ದೀಪ ಇರ್ತಿರ್ಲಿಲ್ಲ, ಕಾಡಿನಲ್ಲಿ ಬರ್ತಾ ಇದ್ರು. ಇವಾಗ ದೀಪದ ವ್ಯವಸ್ಥೆಗಳನ್ನೆಲ್ಲ ಮಾಡಲಾಗಿದೆ. ಇಲ್ಲೆಲ್ಲ ಸ್ನಾನ ಮಾಡಿದವರು ಇಲ್ಲೇ ಬಟ್ಟೆ ಒಣಗಿಸ್ಕೊಂಡು ಮಾಡ್ತಾರೆ. ಇದೇ ಮಡು, ಇದು ಅಲ್ಲಿರೋದೆಲ್ಲ ತೊಟ್ಟಿಲು, ಮುಂದೆ ಕಾಣೋದು ಮಡು. ಅದಕ್ಕೆ ಇದಕ್ಕೆ ತೊಟ್ಟಿಲ ಮಡು ಅಂತ ಹೆಸರು. ಎಲ್ಲ ಎಲ್ಲಿಂದ ಬಂದಿದ್ದೀರಿ?
ನಾವು ಬೆಂಗಳೂರು.
ಬ್ಯಾಂಗ್ಳೂರು. ಸೊ ಮೇಲ್ಭಾಗದಲ್ಲಿ ದೇವರು ವಿಜಯ ಮಾಡಿಸಿದ್ದಾರೆ.
ನಾವು ನೋಡಬಹುದು, ಎಲ್ಲ ದಂಪತಿಗಳು ಕೂಡ ಮಕ್ಕಳನ್ನು ಬಯಸಿ ಇಲ್ಲಿಗೆ ಬರ್ತಾರೆ. ಸಾವಿರಾರು ದೇವರ ಮೇಲೆ ಹೋಗಿದ್ರಿಂದ ಜನ ಸ್ವಲ್ಪ ಕಮ್ಮಿ ಆದ್ರೆ ಇಲ್ಲಿ ಮೇಲೆ ಹೋಗಿ ನೋಡೋಣ.